ಅದು ನಮಗೆ ಶಾಶ್ವತವಾಗಿ ಪರಿಹಾರ ಬೇಕು. ಯಾವುದೇ ಕಾರಣದಿಂದ ಇದು ಪದೇ ಪದೇ ಆಗ್ತದೆ. ಇವತ್ತಿಗೆ 8ನೇ ಸಾವಾಗಿದೆ. ನೀವು ಜನರಿಂದ ಮತ ಪಡೆದು ಆಯ್ಕೆಯಾಗಿ ಹೋಗಿದ್ದು, ನೀವು ಪ್ರಾಣಿಗಳಿಂದಲ್ಲ. ಇನ್ನು ಹೀಗೆ ಆಗ್ತದೆ, ನೀವು ಪ್ರಾಣಿಗಳಿಂದಲೇ ಮತ ಪಡೀರಿ ಅನ್ನೋ ಕಾಲ ಸದ್ಯದಲ್ಲಿ ನಾವು ಎಚ್ಚರಿಸಬೇಕಾಗುತ್ತೆ. ಈ ಇಟಿಎಫ್ ಇದ್ದಿದ್ರೆ ಈ ಥರದ ಸಾವು ಆಗ್ತಿರ್ಲಿಲ್ಲ. ಜನರು ಎಲ್ಲಿವರೆಗೂ ಒಟ್ಟಾಗಿ ಈ ಪೊಳ್ಳು ಭರವಸೆಯನ್ನು ಕೇಳೋದು ಬಿಡ್ತೀವೋ ಅವತ್ತಿನ ದಿನ ಶಾಶ್ವತ ಪರಿಹಾರ ಆಗುತ್ತೆ. ಶೃಂಗೇರಿ ಭಾಗದಲ್ಲಿ ಕೆರೆಕಟ್ಟ ಮತ್ತು ನೆಮ್ಮರ್ ಭಾಗದಲ್ಲಿ 2 ಜನ ಆನೆ ತುಳಿದು ಏನು ಹಾನಿ ಮಾಡಿತ್ತು, ಜೀವನೇ ಹಾನಿಯಾಗಿದೆ. ಅದರಲ್ಲೂ ಆ ಶವದ ಬಾಡಿನ ನೋಡಿದ್ರೆ ಮನುಷ್ಯ ಅದನ್ನು ನೋಡೋಂಗಿಲ್ಲ, ಆ ಥರದ ವಿಕೃತಿಯಲ್ಲಿ ಆಗಿದೆ. ಈ ಥರದ ಆನೆಗಳು ಇನ್ನು ಮುಂದೆ ಒಂದೆರಡು ಜನನ ಇದು ಮಾಡಿದ್ವು ಅಂದರೆ ಅವು ಪದೇ ಪದೇ ಇದೇ ವೃತ್ತಿ ಆಗುತ್ತೆ. ದಯವಿಟ್ಟು ಸರ್ಕಾರ, ಅರಣ್ಯ ಇಲಾಖೆಯವರು ಗಮನಿಸಿ ಆದಷ್ಟು ಬೇಗ ಇದಕ್ಕೆಲ್ಲ ಶಾಶ್ವತ ಪರಿಹಾರ ಕೊಡಬೇಕು. ಈ ಹಿಂದಿನಿಂದನೂ ನಮ್ಮ ಸಮಿತಿಯಿಂದ ನಾವೇನು 2020ರಿಂದ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀವಿ, ಅಂದಿನಿಂದನೂ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಬೇಡಿಕೆ ಇಡ್ತಾ ಬಂದಿದ್ದು, ನಮಗೆ ಆನೆ ಏನಿದ್ರೂ ವೈಲ್ಡ್ ಲೈಫಿಂದ ಈಚೆಗೆ ಬರಬಾರ್ದು, ಶಾಶ್ವತ ಪರಿಹಾರ ಆಗಬೇಕು, ರೈಲ್ವೆ ಬ್ಯಾರಿಕೇಡ್ ಬೇಲಿ ಮಾಡಬೇಕು ಅನ್ನೋದೇ ಅವತ್ತಿಂದ ಕೇಳ್ತಿದ್ವಿ. ನೀವು ಸರ್ಕಾರದಿಂದ ಪರಿಹಾರ ಕೊಡೋದು ಅದು ಒಂದು ಯೋಜನೆ, ಅದು ನಿರಂತರವಾಗಿ ನಡೀತಾ ಇದೆ, ನಡೀಲಿ. ಅದು ನಮಗೆ ಶಾಶ್ವತವಾಗಿ ಪರಿಹಾರ ಬೇಕು. ಯಾವುದೇ ಕಾರಣದಿಂದ ಇದು ಪದೇ ಪದೇ ಆಗ್ತದೆ. ಇವತ್ತಿಗೆ 8ನೇ ಸಾವಾಗಿದೆ ಈ ಆನೆಯಿಂದ. ಇದು ಮತ್ತೂ ಮರುಕಳಿಸ್ತಾ ಇದ್ದರೆ ಇನ್ನು ಮುಂದಿನ ದಿನದಲ್ಲಿ ಯಾವ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಜನ ಮುತ್ತಿಗೆ ಬೀಳ್ತಿದ್ರೆ ಅವತ್ತಿನ ದಿನ ಅವ್ರ ಬಲಕ್ಕೆ ನಮ್ಮ ಸಮಿತಿ ನಿಲ್ತೀವಿ. ಯಾಕಂದರೆ ಜನಪ್ರತಿನಿಧಿಗಳು ಒಂದು ಯೋಚನೆ ಮಾಡೋಕು, ನೀವು ಜನರಿಂದ ಮತ ಪಡೆದು ಆಯ್ಕೆಯಾಗಿ ಹೋಗಿದ್ದು, ನೀವು ಪ್ರಾಣಿಗಳಿಂದಲ್ಲ. ಇನ್ನು ಹೀಗೆ ಆಗ್ತಾಯಿದ್ರೆ ನೀವು ಪ್ರಾಣಿಗಳಿಂದಲೇ ಮತ ಪಡೀರಿ ಅನ್ನೋ ಕಾಲ ಸದ್ಯದಲ್ಲಿ ನಾವು ಎಚ್ಚರಿಸಬೇಕಾಗುತ್ತೆ. ಅದು ಶಾಸಕರಿಗೂ ಅಷ್ಟೇ, ಲೋಕಸಭಾ ಸದಸ್ಯರಿಗೂ ಅಷ್ಟೇ, ಜಿಲ್ಲಾ ಉಸ್ತುವಾರಿಗಳಿಗೂ ಅಷ್ಟೇ, ಮತ್ತು ಸರ್ಕಾರಕ್ಕೆ, ಅರಣ್ಯ ಸಚಿವರಿಗೆ ನೇರವಾಗಿ ಸಮಿತಿಯಿಂದ ನಮ್ಮ ಈ ಆಗ್ರಹ. ಮತ್ತು ಈ ಸ್ಥಳೀಯ ಸಮಸ್ಯೆಗಳು ಇಲ್ಲಿ ನೂರಿದಾವೆ. ಈ ಕೆರೆ ಕಟ್ಟೆದು ಅವರು ಆದಷ್ಟು ಬೇಗ ಇಲ್ಲಿಂದ ಸ್ಥಳಾಂತರ ಮಾಡೋದಕ್ಕೆ ಅವರಿಗೆ ಏನು ಸೂಕ್ತವಾದ ಸರ್ಕಾರದ ಪರಿಹಾರ ಇದೆ ಅದನ್ನು ಹೆಚ್ಚಿನ ಮಟ್ಟದಲ್ಲಿ ಈ 2025 ಜಮೀನು ವ್ಯಾಲ್ಯೂಯೇಷನ್ನ ಕಟ್ಟಿ ಅದ್ರ 4 ಪಟ್ಟು ಕೊಡಬೇಕು ಅಂತ ನಮ್ಮ ಅವ್ರು ಏನು ಬೇಡಿಕೆ ಇಟ್ಟಿದ್ರೆ ಅದಕ್ಕೂ ನಮ್ಮ ಸಮಿತಿಯ ಬೆಂಬಲ ಇದೆ. ETFನ್ನು ನಾವು ಈ ಹಿಂದಿನಿಂದಲೂ ಅನೇಕ ಬಾರಿ ಪ್ರತಿ ತಾಲೂಕಿಗೂ ಖಾಂಡ್ಯನೂ ನಮ್ಮ ಶೃಂಗೇರಿ ಕ್ಷೇತ್ರ ಸೇರಿದ ಖಾಂಡ್ಯ ಮತ್ತು NR ಪುರ, ಕೊಪ್ಪ, ಶೃಂಗೇರಿಗೆ ಎಲ್ಲ ಭಾಗಕ್ಕೂ ಒಂದೊಂದು ಇಟಿಎಫ್ ಏನು ನಿಗ್ರಹ ತಂಡ ಇದೆ ಕೊಡಬೇಕು ಅಂತೇಳಿ ಹಿಂದಿನಿಂದನೂ ಆಯಿತು, ನಾವು ಕಳಿಸಿದ್ದೀವಿ, ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಈ ಇಟಿಎಫ್ ಇದ್ದಿದ್ರೆ ಈ ಥರದ ಸಾವು ಆಗ್ತಿರ್ಲಿಲ್ಲ. ದಯವಿಟ್ಟು ಸರ್ಕಾರದವ್ರು ಗಮನಿಸಿ. ಮತ್ತು ಉದ್ಯೋಗ ಕೊಡಬೇಕು ಅಂತ ಹೇಳ್ತಾ ಇದ್ದು ಉದ್ಯೋಗನೂ ಕೊಡ್ತಾಯಿಲ್ಲ. ಇನ್ನೊಂದೇನಾಗ್ತದೆ, ಪ್ರತಿ ಭಾಗದಲ್ಲೂ ಈ ಥರ ಅದಾವ ಜನಪ್ರತಿನಿಧಿಗಳು ಮತ್ತು ಏನು ಅಧಿಕಾರಿಗಳು ಬಂದು ಅವತ್ತಿನ ಸಮಯನ ಭರವಸೆ ಕೊಟ್ಟು ಹೋಗ್ತಾ ಇದ್ದಾರೆ. ಬಾಳೆಹೊನ್ನೂರಲ್ಲಿ ಹೇಳಿದರು, ಅರಣ್ಯ ಸಚಿವನ ಕರೆದು ಜನಸಮೂಹ ಕಾರ್ಯಕ್ರಮ ಮಾಡ್ತೀವಿ, ಅರಣ್ಯ ಸಚಿವನ ಕರೆದು ಇಲ್ಲಿ ಮಲೆನಾಡಿನ ಶಾಶ್ವತ ಪರಿಹಾರಕ್ಕೆ ಬೇಡಿಕೆಯನ್ನು ಏನು ನಿಮ್ಮ ಆಗ್ರಹ ಇದೆ ಇಡಿ ಅಂತಿದ್ರು. ಅದು ಪೊಳ್ಳು ಭರವಸೆ ಆಗಿದೆ. ಕೊಪ್ಪದ ಹೋರಾಟದಲ್ಲಿ ಲೋಕಸಭಾ ಸದಸ್ಯರು ಹೇಳಿದರು, ಶಾಸಕರು ಹೇಳಿದರು, ನಾವು ನಿಯೋಗನ ಕರ್ಕೋತ ಅದು ಪೊಳ್ಳು ಭರವಸೆ ಆಗಿದೆ. ಇವ್ರು ಬರೀ ಜನರಿಗೆ ಪೊಳ್ಳು ಭರವಸೆ ಕೊಡ್ತಾ ಇದ್ದಾರೆ. ನಾವು ಜನರು ಎಲ್ಲಿವರೆಗೂ ಒಟ್ಟಾಗಿ ಈ ಪೊಳ್ಳು ಭರವಸೆಯನ್ನು ಕೇಳೋದು ಬಿಡ್ತೀವೋ ಅವತ್ತಿನ ದಿನ ಶಾಶ್ವತ ಪರಿಹಾರ ಆಗುತ್ತೆ. ಯಾವುದೇ ಕಾರಣದಿಂದನೂ ನಮಗೆ ಜನರಿಗೆ ಮತ್ತೊಮ್ಮೆ ಹೇಳ್ತೇನೆ, ಜನಪ್ರತಿನಿಧಿಗಳು ಆಯ್ಕೆ ಆಗೋದು ಅದು ಯಾರೇ ಆಗಿದ್ರು ಜನರಿಂದ, ಕಾಡು ಪ್ರಾಣಿಗಳಿಂದ ಅಲ್ಲ. ಹಾಗಾಗಿ ಇನ್ನು ಮುಂದೆ ಎಚ್ಚರಿಕೆಯಿಂದ ದಯವಿಟ್ಟು ಜನರನ್ನ ಕಾಪಾಡೋದು ನಿಮ್ಮ ಕರ್ತವ್ಯ ಇದೆ ಅಂತ ಹೇಳ್ತಾ, ಸರ್ಕಾರ ಇರ್ಬೋದು, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ತಾ, ಇನ್ನು ಮುಂದೆ ಯಾವುದೇ ಕಾರಣದ ಈ ಥರ ಘಟನೆ ನಡಿಬಾರ್ದು, ಅದಕ್ಕೆ ಆದಷ್ಟು ಬೇಗ ಶಾಶ್ವತ ಪರಿಹಾರ ಬೇಕು ಅಂತ ನಮ್ಮ ಸಮಿತಿಯ ಪರವಾಗಿ, ಕ್ಷೇತ್ರದ ಎಲ್ಲ ನಾಗರಿಕರ ಪರವಾಗಿ ಕೇಳ್ಕೊಳ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.